Haveri ಜಿಲ್ಲಾ ಸವಣೂರು ತಾಲೂಕು ಚಿಲ್ಲೂರು ಬಡ್ಡಿ ಗ್ರಾಮದ ಹನುಮಂತ ಬಿಗ್ ಬಾಸ್ ಹೋಗಿದ್ದಾನ. ಭಾಳ ಚೆನ್ನಾಗಿ ಆಡ್ತಾನೆ. ಮುಂಚೆ ಒಂದು ಸ್ವಲ್ಪ ಮಂದಿದ್ದ, ಈಗ ಹಂಗೆ ಬರ್ತಾ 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 ಹಂಗೆ ಹೊಟ್ಟೆನೂ ಎಲ್ಲ ಮನುಷ್ಯನೂ ಎಲ್ಲ ಬಿಚ್ಚಿಡಕತ್ತಾನ. ಎಂಥ ಚಂದ ಆಟ ಆಡಕತ್ತಾನ ರೀ ಈಗ. ಭಾಳ ಚೆನ್ನಾಗಿ ಆಟ ಆಡಕತ್ತಾನ. ಈಗ ನಮಗೆ ಎಲ್ಲ ಖುಷಿ ಅನಿಸ್ತತಿ. ಆದ್ರೆ ನೀನು ಬೇಜಾರಾಗಬೇಡಪ್ಪ. ಇನ್ನೂ ಇದಕ್ಕಿಂತ ನೀನು ಹೊಟ್ಟೆ ನೀ ಮನುಷ್ಯನಾಗ ಇಟ್ಟಿದ್ವೇನು ಈಗೆಲ್ಲ ಬಿಚ್ಚಿಡಕತ್ತೀಯಲ್ಲ, ಹಂಗೆ ಬಿಚ್ಚಿಟ್ಟು ಚಲೋ ಆಡು, ಚಲೋ ಆಡಿ ನಮ್ಮ ಉತ್ತರ ಕರ್ನಾಟಕದಾಗೆ ಕೀರ್ತಿ ತಂಬ. ಮತ್ತು ಇನ್ನು ಕೆರೆ ಎಲ್ಲರ ಕೂಟಾಗಿ ಹೆಂಗೆ ಹೊಂದಾಣಿಕೆ ಮಾಡ್ಕೊಂಡಿದ್ದಿ, ಅವ್ರ ಕೂಟಾಗಿ ಹೊಂದಾಣಿಕೆ ಮಾಡಿ. ಮತ್ತು ನಿನ್ನ ಇದು ಯಾರು ಸುರೇಶ್ ಗೋಲ್ಡ್ ಸುರೇಶ್ ಅಣ್ಣ, ಆ ಒಂದು ಬೆಂಬಲಿಗರು ಸಹಿತ ಎಲ್ಲ ನಿನ್ನ ಇದನ್ನ ವಿಡಿಯೋನ ನೋಡ್ತಾರೆ. ಅವರು ಹೋಟ್ ಜಾಸ್ತಿ ಬೀಳ್ತಾವು, ಭಯ ಪಡುವ ಅವಶ್ಯ ಇಲ್ಲ. ಎಲ್ಲರೂ ನಿನಗೆ ಹೋಟ್ ಮಾಡ್ತಾರೆ. ಆಮೇಲೆ ಇಡೀ ಕರ್ನಾಟಕ ತುಂಬ ಜನ ನಿನ್ನ ಮ್ಯಾಗ ಪ್ರೇಮ ಅದಾರ. ಈ ಬೆಂಗಳೂರು ಸಹಿತ ನಿಮಗೆ ಪ್ರೋತ್ಸಾಹ ಮಾಡಕತ್ತಾರ. ಎಲ್ಲ ನಮ್ಮ ಕರ್ನಾಟಕದ ಜನ ನಿನಗೆ ಪ್ರೋತ್ಸಾಹ ಮಾಡ್ತತಿ. ಕರ್ನಾಟಕದ ಜನ ನಿನ್ನ ಭಾಳ ಒಂದು ಆತ್ಮೀಯ ಒಂದು ನಮ್ಮ ಕರ್ನಾಟಕದ ಒಂದು ಸಣ್ಣ ಮಗು ಚಲೋ ಆಟ ಆಡಕತ್ತೈತಿ ಅಂತ ಎಲ್ಲ ತಿಳ್ಕೊಂಡು ನಿನಗೆಲ್ಲರೂ ಹೋಟ್ ಮಾಡ್ತಾರೆ. ನೀನು ಆರಿಸಿ ಬರ್ಸಿದಿ, ಚಿಂತೆ ಮಾಡಬೇಡ, ಆರಾಮಿರು.